ನಮಸ್ಕಾರ ಸ್ನೇಹಿತರೆ, ನಮ್ಮ ಕೈಯಲ್ಲಿ ವಾಂಗಿಬಾತ ಇಟ್ಕೊಂಡಿದ್ದೀವಿ. ಮತ್ತೆ ವಾಂಗಿಬಾತ್ ಯಾವ ರೀತಿ ಮಾಡಿದೀವಿ ಅನ್ನೋದು ಕೂಡ ತೋರಿಸಿದ್ದೀವಿ. ನೀವು ನೋಡ್ಕೊಂಡ್ ಬನ್ನಿ. ಇದನ್ನ ನಾವು ಬ್ಯಾಟಿಂಗ್ ಮಾಡ್ಕೊಂಡ್ ಬರ್ತೀವಿ. ನೋಡ್ಬೋದು, ಒಳ್ಳೆ ಆರ್ಗ್ಯಾನಿಕ್ ಆಗಿ ಬದನೆ ಗಿಡನ ಬೆಳೆದಿದ್ದು, ಯಾವ ರೀತಿಯಾಗಿ ಬದನೆಕಾಯಿನ ನ್ಯಾಚುರಲ್ ಆಗಿ ಬೆಳೆದು ನಾವು ಇವತ್ತು ವಾಂಗಿಬಾತ ಬೆಳೆ ಮಾಡಿದೀವಿ. ಇದು ತಿನ್ನುವ ಸಮಯ ನಮ್ದಾಗಿದೆ. ವಿಡಿಯೋ ನೋಡ್ಕೊಂಡ್ ಬನ್ನಿ, ಲಾಸ್ಟ್ ಅಲ್ಲಿ ರಿವೀಲ್ ಹೇಳ್ತೀನಿ ನಾನು. ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇದೀವಿ ವಾಂಗಿಬಾತ್. ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಬದನೆಕಾಯಿನ ಕಟ್ ಮಾಡಿ ಮಡಿಕೊಂಡಿದ್ದೀನಿ. ಆನಂತರ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಎರಡು ಕಟ್ ಮಾಡಿ ಮಡಿಕೊಂಡಿದ್ದೀನಿ. ಈರುಳ್ಳಿ ತಗೊಂಡಿದ್ದೀನಿ ಸ್ನೇಹಿತರೆ, ಈರುಳ್ಳಿನ ಕಟ್ ಮಾಡಿ ಮಡಿಕೊಂಡಿದ್ದೀನಿ. ಆನಂತರ ಚಕ್ಕೆ, ಲವಂಗ, ಏಲಕ್ಕಿನ ಮೂರು ಹಾಕೊಂಡಿದ್ದೀನಿ. ಮತ್ತೆ ಕಸ್ತೂರಿ ಮೆಂತ್ಯ ಸ್ವಲ್ಪ ಹಾಕೊಂಡಿದ್ದೀನಿ ಸ್ನೇಹಿತರೆ. ಆನಂತರ ಒಂದ್ ಲೀಟರ್ ಎಣ್ಣೆ ತಗೊಂಡಿದ್ದೀನಿ. ನಾವು ಸುಮಾರು ಒಂದು ಐದು ಕೆಜಿನ ಮಾಡ್ತಾ ಇದ್ದೀನಿ. ಆನಂತರ ಟೊಮೊಟೊ ತಗೊಂಡಿದ್ದೀನಿ. ನೋಡ್ಬೋದು ಸ್ನೇಹಿತರೆ, ಮೋಸ್ಟ್ ಇಂಪಾರ್ಟೆಂಟ್ ವಾಂಗಿಬಾತ್ಗೆ ಹುಣಸೆ ಹುಳಿ ರಸನ ಬಿಡ್ಬೇಕು. ಅದಕ್ಕೋಸ್ಕರ ಹುಣಸೆ ಹಣ್ಣು ಕೂಡ ನೆನೆ ಹಾಕೊಂಡಿದ್ದೀನಿ. ಆನಂತರ ಅರಿಶಿನ ಪುಡಿ, ಧನಿಯಾ ಪುಡಿ, ಕಲರ್ಗೆ ಬ್ಯಾಡಗಿ ಪುಡಿ ತಗೊಂಡಿದ್ದೀನಿ. ಆನಂತರ ವಾಂಗಿಬಾತ್ ಪೌಡರ್ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ತಗೊಂಡಿದ್ದೀನಿ. ಫೈನಲ್ ಆಗಿ ಒಂದು ಐದು ಕೆಜಿ ಅಕ್ಕಿ ತಗೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಕಾಲ್ ಕೆಜಿ ಬೆಳ್ಳುಳ್ಳಿ ಮತ್ತೆ ಒಂದು ಐವತ್ತು ಗ್ರಾಮ್ ಶುಂಠಿನ ಹಾಕೊಂಡು ಪೇಸ್ಟ್ ಮಾಡಿ ಮಾಡಿಕೊಂಡಿದ್ದೀನಿ. ಮತ್ತೆ ಒಂದು ಅರ್ಧ ಲೀಟರ್ ಮೊಸರನ್ನು ಕೂಡ ತಗೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಸರಿಯಾಗುವಂತ ಒಂದು ಪಾತ್ರೆನ ಮಡಿಕೊಂಡು ಆನಂತರ ಒಂದ್ ಲೀಟರ್ ಎಣ್ಣೆನ ಹಾಕೊಳ್ಬೇಕು. ಎಣ್ಣೆ ಕಾದ ನಂತರ ಪುದೀನ ಸೊಪ್ಪು ಮತ್ತೆ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಮಡಿಕೊಂಡಿದ್ವಲ್ಲ, ಅದನ್ನ ಹಾಕೊಳ್ತಾ ಇದೀನಿ ಸ್ನೇಹಿತರೆ. ನೋಡಿ, ಮೆಂತ್ಯ ಸೊಪ್ಪಿಲ್ಲ ಅಂತಂದ್ರೆ ಬರೀ ಪುದೀನ ಸೊಪ್ಪನ್ನೇ ಹಾಕೊಳ್ಳಿ, ಯಾಕಂದ್ರೆ ನಮ್ಮ ಹತ್ರ ಸ್ಟಾಕ್ ಇತ್ತು, ಅದಕ್ಕೋಸ್ಕರ ಎರಡನ್ನೂ ಕೂಡ ಹಾಕೊಳ್ತಾ ಇದೀವಿ. ಒಂದು ಕುರ್ಪಿ ಸಹಾಯದಲ್ಲಿ ಸ್ವಲ್ಪ ತುರಿಕೊಳ್ಳೋಣ. ಈಗ ನಾವು ರೆಡಿ ಮಾಡ್ಕೊಂಡಿರುವಂತ ಸುಮಾರು ಒಂದು ಒಂದು ಕಾಲ್ ಕೆಜಿ ಈರುಳ್ಳಿ ಮತ್ತೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಏಲಕ್ಕಿ ಮತ್ತೆ ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕೊಂಡಿದೀವಿ. ಈ ಸಮಯದಲ್ಲಿ ಹಾಕ್ತಾ ಇದೀವಿ ಸ್ನೇಹಿತರೆ, ನೋಡ್ಬೋದು. ಈರುಳ್ಳಿ ಹಾಕೋದಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬೇಯ್ಲಿ ಇದು, ಸ್ವಲ್ಪ ಪಾತ್ರೆ ಮುಚ್ಬಿಟ್ಟು ಸ್ವಲ್ಪ ಬೇಯ್ಲಿ. ನೋಡಿ, ಈರುಳ್ಳಿ ಹಾಕಿದ್ವಲ್ಲ, ಚೆನ್ನಾಗಿ ಬೇಯ್ತಿದೆ. ನೋಡ್ಬೋದು ಸ್ನೇಹಿತರೆ, ಈಗ ನಾವು ಸುಮಾರು ಒಂದ್ ಎರಡು ಕೆಜಿ ಅಷ್ಟು, ಸ್ವಲ್ಪ ನಾವು ಜಾಸ್ತಿ ತಗೊಂಡಿವಿ, ಒಂದ್ ಎರಡೂವರೆ ಕೆಜಿ ಮೂರ್ ಕೆಜಿ ಅಷ್ಟು ಬರುತ್ತೆ. ಐದ್ ಕೆಜಿಗೆ ಎರಡು ಕೆಜಿ ಬದನೆಕಾಯಿ ಸಾಕಾಗುತ್ತೆ. ಈಗ ಇದನ್ನ ಕೂಡ ಈರುಳ್ಳಿ ಜೊತೆ ಹಾಕೊಂಡು ಫ್ರೈ ಮಾಡೋಣ. ಆನಂತರ ಸುಮಾರು ಒಂದೂವರೆ ಕೆಜಿ ಟೊಮೊಟೊ ಹಾಕೊಳ್ತಾ ಇದೀವಿ. ಈರುಳ್ಳಿ ಸ್ವಲ್ಪ ಕಡಿಮೆ ಆದ್ರೂ ಕೂಡ ವಾಂಗಿ ಬಾತ್ಗೆ ಸ್ವಲ್ಪ ಟೊಮೊಟೊ ಚೆನ್ನಾಗಿರ್ಬೇಕು. ಟೊಮೊಟೊ ಮತ್ತೆ ಹುಣಸೆ ಹಣ್ಣು ಯಾಕಂದ್ರೆ ಹುಳಿ ಬರ್ಬೇಕು ಸ್ನೇಹಿತರೆ. ಈಗ ನೋಡಿ, ಪಾತ್ರೆಯಲ್ಲಿ ಇಷ್ಟು ಪದಾರ್ಥಗಳು ಕಾಣ್ಬೇಕು ಅಂತಂದ್ರೆ ಎಷ್ಟು ಚೆನ್ನಾಗಿ ಕಂಡ್ರೆ ಅಲ್ವಾ ಬಾತು ಐಟಮ್ ತುಂಬಾನೇ ಟೇಸ್ಟ್ ಬರೋದು.
ನೋಡ್ಬೋದು, ಈ ತರ ಚೆನ್ನಾಗಿ ಫ್ರೈ ಆಯ್ತಾ ಇದೆ ನೋಡ್ಕೊಳ್ಳಿ. ಆನಂತರ ಏನ್ ಹಾಕ್ಬೇಕು ಅಂತ ಹೇಳ್ತೀನಿ. ಟೊಮೊಟೊ ಎಲ್ಲ ಬೆಂದ್ಮೇಲೆ ಸ್ವಲ್ಪ ಫ್ಲೇಮ್ ನ ಕಡಿಮೆ ಮಾಡ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋ ಸಮಯದಲ್ಲಿ. ಹೇಳ್ದಾಗೆ ಕಾಲ್ ಕೆಜಿ ಬೆಳ್ಳುಳ್ಳಿ, ಒಂದು ಐವತ್ತು ಗ್ರಾಮ್ ಶುಂಠಿ ಹಾಕೊಂಡಿದ್ದೀನಿ. ಶುಂಠಿ ಸ್ವಲ್ಪ ಹಾಕಿದ್ದೀನಿ ಸ್ನೇಹಿತರೆ. ನಾವು ಬರೀ ಎರಡೇ ಪೇಸ್ಟ್ ಮಾಡಿರೋದು, ಬೆಳ್ಳುಳ್ಳಿ ಮತ್ತೆ ಶುಂಠಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಸಮಯದಲ್ಲೇ ಮೊಸರನ್ನ ಹಾಕ್ಬಿಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇಟ್ಕೊಳ, ಯಾಕಂತಂದ್ರೆ ತಳ ಹಿಡಿಯಲ್ಲ. ಅದನ್ನ ಹಾಕಿ ಸ್ವಲ್ಪ ಒಂದ್ ನಿಮಿಷ ಕಾಲ ಅವಕಾಶ ಕೊಡಿ. ನೋಡಿ, ಬದನೆಕಾಯಿ ಆಲ್ರೆಡಿ ಯಾವ ರೀತಿ ಬೆಂದಿದೆ ಅಂತ ನಾವು ಕೂಡ ನೋಡ್ಬೋದು. ಅದೇ ರೀತಿ ಅಲ್ಲೇ ಹೇಳೋದ್ನಲ್ಲ ಮಸಾಲೆಗಳು ಐಟಮ್ಸ್, ಅದನ್ನು ಕೂಡ ಈಗ ಹಾಕೊಂಡ್ಬಿಡ್ತೀನಿ ಸ್ನೇಹಿತರೆ ನೋಡಿ. ಹಾಕಿ ಈ ಸಮಯದಲ್ಲಿ ಸ್ವಲ್ಪ ಎಣ್ಣೆ ಜಿಡ್ಡು, ಈಗ ನಾವೇನ್ ಎಣ್ಣೆ ಹಾಕಿದೀವೋ ಅದನ್ನ ಬಿಡಬೇಕು ಸ್ನೇಹಿತರೆ. ಸ್ವಲ್ಪ ಬೇಯಕ್ಕೆ ಸ್ವಲ್ಪ ಕಾಲಾವಕಾಶನ ಕೊಡಿ. ಈಗ ಇದಕ್ಕೆ ಹುಣಸೆ ಹುಳಿನೂ ಕೂಡ ಆಡ್ ಮಾಡ್ಬಿಡೋಣ. ಮಾಡ್ಬಿಟ್ಟು ಇದು ಬೇಯಕ್ಕೆ ಒಂದು ಐದು ನಿಮಿಷ ಸ್ಲೋ ಫ್ಲೇಮ್ ಅಲ್ಲಿ ಬೇಯಿಸ್ಕೊಳ್ಳಿ. ತುಂಬಾನೇ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿತದೆ. ನೋಡಿ ಸ್ನೇಹಿತರೆ, ಒಂದು ಐವತ್ತು ಗ್ರಾಮ್ ಹುಣಸೆ ಹಣ್ಣು ಅಷ್ಟೇ ನೆನೆ ಹಾಕಿದ್ದು, ನೈಟ್ ನೆನೆ ಹಾಕಿದೆ. ಅದು ಚೆನ್ನಾಗಿ ನೆಂದಿರುತ್ತೆ. ಅದನ್ನ ಹುಣಸೆ ಹುಳಿ ನಾವು ಬಿಡ್ಬೋದು. ನೀವು ಏನಾದ್ರು ನೆನೆ ಹಾಕಕ್ಕೆ ಕಾಲಾವಕಾಶ ಇಲ್ಲ ಅಂತಂದ್ರೆ ಬಿಸಿನೀರ್ಗೆ ಹಾಕೊಳ್ಳಿ, ಬೇಗ ನೆಂದಿದೆ. ಅದನ್ನ ರಸನೂ ಕೂಡ ನೋಡಿ ಈಗ ಹಾಕೊಳ್ತಾ ಇದ್ದೀನಿ. ಈಗ ನೋಡ್ಬೋದು ಆಲ್ರೆಡಿ ಅಲ್ಲೇ ಎಣ್ಣೆ ಜಿಡ್ಡು ಬರ್ತಾ ಇದೆ ಅಲ್ವಾ. ಇದನ್ನ ನಾವು ಕಾಲಾವಕಾಶ ಒಂದು ಐದು ನಿಮಿಷಗಳ ಕಾಲಾವಕಾಶ ಲೋ ಫ್ಲೇಮ್ ಅಲ್ಲಿ ಬೇಯಿಸ್ಬೇಕು ಸ್ನೇಹಿತರೆ. ಆಗ ತುಂಬಾನೇ ವಾಂಗಿಬಾತ್ಗೆ ಒಂದು ಆ, ಅದ್ಭುತವಾದಂತ ಟೇಸ್ಟ್ ಬರುತ್ತೆ. ಅದು ಬೇಯ್ತಾ ಇರ್ಲಿ. ಕೊತ್ತಂಬರಿ ಸೊಪ್ಪು ಹಾಕೊಡೋಣ. ತಿರುಗ್ಬಿಟ್ಟು ಒಂದ್ ಐದು ನಿಮಿಷ ಕಾಲಾವಕಾಶ ಬೇಯಕ್ಕೆ ಕಾಲಾವಕಾಶ ಕೊಡೋಣ. ನೋಡೋಲ್ಲ ಸ್ನೇಹಿತರೆ, ಯಾವ ರೀತಿಯಾಗಿ ಇದು ಎಣ್ಣೆ ಜಿಡ್ಡೆಲ್ಲ ನೀಟಾಗಿ ಬಿಟ್ಕೊಂಡಿದೆ. ಇದು ತುಂಬಾನೇ ಚೆನ್ನಾಗಿ ಬೆಂದಿದೆ. ಈ ವೈಟ್ ರೈಸ್ ಮಾಡ್ಕೊಂಡು ಸಪರೇಟ್ ಆಗಿ ವಾಂಗಿಬಾತ ನಾವು ದಮ್ ಕಟ್ಟ ಬೇಡ, ನಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಈ ರೀತಿಯಾಗಿ ಮಾಡ್ಕೋಬಹುದು. ಆದ್ರೆ ರುಚಿ ನೋಡಾಕೊಳ್ಬೇಕು. ಸೇಮ್ ಮೆಥಡ್ ಏನ್ ನಾವು ಮಾಡಿದ್ವಿ ಅದೇನೇ ಮೆಥಡ್ ಇರುತ್ತೆ. ನೋಡೋದಲ್ಲ, ನಾವು ಜಾಸ್ತಿ ಕ್ವಾಂಟಿಟಿ ಮಾಡಿದಾಗ ಈ ರೀತಿಯಾಗಿ ನಾವು ದಮ್ ಕಟ್ತೀವಿ. ಈಗ ದಮ್ ಕಟ್ಟುವ ಬಾತ ನಾವು ತೋರಿಸ್ತಾ ಇರೋದು ವಾಂಗಿಬಾತು. ಈಗ ನೀರ್ ಹಾಕೊಳ್ಳೋಣ. ಆಲ್ರೆಡಿ ಅಳತೆ ಮಾಡಿ ಮಡಗಿದೀವಿ, ಆ ನೀರನ್ನ ಹಾಕೊಳ್ತಾ ಇದೀವಿ.
ಇದು ಮಳೆ ಬರ್ಲಿ, ಮುಚ್ಚೋಣ. ಆಲ್ರೆಡಿ ನಾವು ತೋರ್ಸಿದ್ವಲ್ಲ ಅಕ್ಕಿನ, ಅಕ್ಕಿನ ತೊಳ್ಕೊಳ್ತಾ ಇದೀವಿ. ನೋಡಿದ್ರ ಸ್ನೇಹಿತರೆ, ವಾಂಗಿಬಾತ್ ಈಗ ನಾವು ಅಲ್ಲಿ ನೀರ್ನ ಹಾಕಿದೀವಿ. ಈಗ ಅಕ್ಕಿನ ತೊಳ್ಕೊಳ್ಳೋ ಸಮಯ. ಈಗ ಅಕ್ಕಿನ ತೊಳೆದು ನಾವು ರೆಡಿ ಮಾಡ್ಕೊಳ್ತಾ ಇದೀವಿ. ಈಗ ತೊಳೆದು ರೆಡಿ ಮಾಡ್ಕೊಳ್ತೀವಿ, ವೆಯ್ಟ್ ಮಾಡಿ. ನೋಡ್ಬೋದು ಸ್ನೇಹಿತರೆ, ನೀರು ಮಳತಿದೆ. ಈ ಸಮಯದಲ್ಲಿ ತೊಳೆದು ಮಾಡಿಕೊಂಡಿರುವಂತ ಅಕ್ಕಿನೂ ಕೂಡ ಹಾಕ್ತಾ ಇದ್ದೇವೆ. ನೋಡ್ಬೋದು ಸ್ನೇಹಿತರೆ, ಕೊಪ್ಪಲಿ ದರ್ಶನ ಮುಂದಕ್ಕೆ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಕಲರ್ ಮತ್ತೆ ಯಾವ ರೀತಿಯಾಗಿ ಬಂದಿದೆ. ಇದು ಮಳ್ಳೆ, ಇದು ಮಳ್ಳದ ಮೇಲೆ ಯಾವ ರೀತಿ ಬಂತು, ಟೇಸ್ಟ್ ಯಾವ ರೀತಿ ಇತ್ತು ಅಂತ ನಾವು ಹೇಳ್ತೇವೆ, ಸರಿನಾ? ಬೇಲಿ ಇದು ಚೆನ್ನಾಗ ನೋಡೋಲ್ಲ ಸ್ನೇಹಿತರೆ. ಈ ಸಮಯದಲ್ಲಿ ಸ್ವಲ್ಪ ನಿಮ್ಗೆ ಏನಾದ್ರು ರುಚಿ ಗಿಚಿ ಸಾಲ್ಟೇಜ್ ಇತ್ತು, ಹಾ ಏನಾದ್ರು ಇತ್ತು ಅಂದ್ರೆ ಈ ಸಮಯದಲ್ಲಿ ನೋಡಿ ಮಾಡ್ಕೊಳ್ಬೋದು. ಆ ಬೇಗ ಸ್ವಲ್ಪ ಜಾಸ್ತಿ ಹಬೆ ಹೊಡಿತಿದೆ, ಕಾಣ್ತಾ ಇಲ್ಲ ವಿಡಿಯೋ ಅಂತ ಅನ್ಕೊಳ್ತೀನಿ. ನಾವ್ ಈ ಸಿಚುವೇಶನ್ ಅಲ್ಲಿ ನಾವು ಚೆಕ್ ಮಾಡ್ಕೊಂಡಿದೀವಿ, ನೀವು ಕೂಡ ಚೆಕ್ ಮಾಡ್ಕೊಂಡ್ರೆ ತುಂಬಾ ಉತ್ತಮ. ಬಾತಲ್ಲಿ ಸಾಂಬಾರ್ ಆದ್ರೆ ಚೆಕ್ ಮಾಡ್ಕೊಳ್ಬೋದು. ಆಮೇಲೆ ಬಾತಲ್ಲಿ ಆ ರೀತಿ ಆಗಲ್ಲ. ಹುಳಿ, ಹುಣಸೆ ಹುಳಿ ಎಲ್ಲ ಪ್ರತಿಯೊಂದು ಕರೆಕ್ಟ್ ಆಗಿದೆ, ರುಚಿ ಕೂಡ ಕರೆಕ್ಟ್ ಆಗಿದೆ. ಇದು ಇನ್ನೇನು ಒಂದ್ ಇನ್ನೊಂದ್ ಐದು ನಿಮಿಷದಲ್ಲಿ ದಮ್ಗೆ ರೆಡಿ ಆಗುತ್ತೆ. ನೋಡೋಲ್ಲ ಸ್ನೇಹಿತರೆ, ಈ ಸಮಯದಲ್ಲಿ ನಾವು ವಾಂಗಿಬಾತ ದಮ್ ಕಟ್ತಾ ಇದೀವಿ. ಈ ಸಮಯ ಆಲ್ಮೋಸ್ಟ್ ಎಲ್ಲ ಏಯ್ಟಿಯಿಂದ ನೈಂಟಿ ಪರ್ಸೆಂಟ್ ಆಗಿರ್ಬೇಕು. ಆ ಸಮಯದಲ್ಲಿ ನಾವು ದಮ್ ಕಟ್ತಾ ಇದೀವಿ. ಈಗ ಇದನ್ನ ದಮ್ ಕಟ್ಟೋಣ. ನಾವು ನೋಡಿ ಸ್ನೇಹಿತರೆ, ಅದ್ರ ಮೇಲೆ ಯಾವ್ದಾರ ರೀತಿ ಭಾರ ಆದ್ರೂ ಹಾಕ್ಬೋದು, ಕೆಂಡ ಆದ್ರೂ ಹಾಕ್ಬೋದು ಸ್ನೇಹಿತರೆ. ನಾವು ಸದ್ಯಕ್ಕೆ ಒಂದು ಬಿನ್ಗಿಯ ಭಾರದ ಸಹಾಯದಿಂದ ನಾವು ದಮ್ ಕಟ್ತಾ ಇದೀವಿ. ಆನಂತರ ಫ್ಲೇಮ್ ಅಷ್ಟೇ ಲೋ ಫ್ಲೇಮ್ ಅಲ್ಲಿ ಒಂದ್ ಇಟ್ಬಿಟ್ಟು ಒಂದ್ ಐದ್ ನಿಮಿಷ ಅಷ್ಟೇ ಲೋ ಫ್ಲೇಮ್ ನ ಇಡಿ. ವಾಂಗಿಬಾತ್ ಸೂಪರ್ ಆದಂತ ವಾಂಗಿಬಾತ್ ರೆಡಿ ಆಗಿರುತ್ತೆ. ಆಮೇಲೆ ಏನಿಲ್ಲ ಗೊತ್ತಲ್ಲ, ಬ್ಯಾಟಿಂಗ್ ಮಾಡೋದಷ್ಟೇ. ಈಗ ಇದು ದಮ್ ಆಗಿ ಬರುತ್ತೆ, ಅಲ್ಲಿ ಗಂಟ ವೆಯ್ಟ್ ಮಾಡಿ. ಐದ್ ನಿಮಿಷ ಆದ್ಮೇಲೆ ಈ ಫ್ಲೇಮ್ ನ ಆಫ್ ಮಾಡ್ಬಿಡಿ ಸ್ನೇಹಿತರೆ. ಸುಮಾರು ಒಂದು ಹದಿನೈದು ನಿಮಿಷಗಳ ಕಾಲ ಅದೇ ರೀತಿ ಬಿಟ್ಬಿಡಿ. ಈಗ ಒಂದು ಐದು ನಿಮಿಷ ಅದು ಫ್ಲೇಮ್ ಇಟ್ಟಿದ್ವಲ್ಲ, ಫ್ಲೇಮ್ ನ ಆಫ್ ಮಾಡಿದೀವಿ. ಹದಿನೈದು ನಿಮಿಷಗಳ ಕಾಲ ಇದೇ ರೀತಿ ಬಿಡ್ಬೇಕು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಈಗ ವಾಂಗಿಬಾತ್ ಫೈನಲ್ ಆಗಿ ರೆಡಿ ಇದೆ. ಯಾವ ರೀತಿ ಆಗಿದೆ ಅನ್ನೋದು ಕೂಡ ನೋಡೋಣ ಬನ್ನಿ. ತಗೊಂಡಿದೀವಿ. ಹಂಗ್ ಬೇಡ, ಹಂಗಡಿ ನೋಡಲ್ಲ ಸ್ನೇಹಿತರೆ, ವಾಂಗಿಬಾತ್ ಇಲ್ಲಿ ಬಲ್ಲಿ ತರ್ಸು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದು ನೋಡ್ಬೋದು. ದಮ್ ಯಾವ ರೀತಿ ಆಗಿದೆ ಅಂತ ನೋಡ್ಬೋದು. ನೋಡಿ, ರೈಸ್ ಎಲ್ಲ ಕೂಡ ಚೆನ್ನಾಗಿ ಹೊಡೆದಿದೆ. ಈಗ ದಮ್ ಹೊಡಿಯೋಣ. ನೋಡಿ ಸ್ನೇಹಿತರೆ, ರೈಸ್ ಬಾತ್ ಉಡುಡಿಯಾಗಿ ಬಂದಿದೆ. ವಾಂಗಿಬಾತ್ ಒಳ್ಳೆ ಆರಾಮ ಕೂಡ ಬರ್ತಾ ಇದೆ, ತುಂಬಾನೇ ಚೆನ್ನಾಗಿ. ಇಷ್ಟೇ ಸ್ನೇಹಿತರೆ, ವಾಂಗಿಬಾತ್ ಮಾಡೋದು ಸಿಂಪಲ್ ಆಗಿ ನಾವು ತೋರ್ಸ್ಕೊಟ್ಟಿದ್ದೀವಿ. ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಅಕೌಂಟ್ ನ ಫಾಲೋ ಮಾಡೋದು ಮತ್ತೆ ಸಬ್ಸ್ಕ್ರೈಬರ್ ಮಾಡೋದ ಮರೆಯಕ್ ಹೋಗ್ಬೇಡಿ. ಸದ್ಯಕ್ಕೆ ಹೋಗಿದ್ ಬರ್ತೀನಿ, ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕೇ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ಎಷ್ಟೊಂದು ಬದನೆಕಾಯಿ ತಗೋಬೇಕು ಸ್ನೇಹಿತರೆ, ರೈಸು ಮತ್ತೆ ಚಟ್ನಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ಇದನ್ನ ಈ ರೀತಿ ಸವಿದ್ರೆ ಅದ್ಭುತ ಸ್ನೇಹಿತರೆ, ತುಂಬಾನೇ ಹುಳಿ ಆಗ್ಬೋದು, ಪೌಡರ್ ಆಗ್ಬೋದು, ಎಲ್ಲ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಸಾಲೆ ಹಿಡಿದಿದೆ. ವಾಂಗಿಬಾತ್ ಕೂಡ ಸೂಪರ್ ಟೇಸ್ಟ್ ಬಂದಿದೆ. ಈ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬರ್ ಮಾಡೋದ ಮರೆಯಕ್ ಹೋಗ್ಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತಾನೆ. ನಿಮ್ಗೆ ಯಾವ್ದಾರು ಐಟಮ್ಸ್ ಬೇಕಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ, ನಾವು ಮಾಡಿ ತೋರಿಸ್ತೀವಿ. ಸದ್ಯಕ್ಕೆ ಹೋಗಿ ಬರ್ತೀವಿ ಸ್ನೇಹಿತರೆ. ನಮ್ಮ ಅಣ್ಣ ಅಲ್ಲೇ ಖಾಲಿ ಮಾಡ್ಬಿಟ್ರು, ವಿಡಿಯೋ ಮಾಡೋಣ ಅಷ್ಟೇ. ಇರ್ಲಿ, ಚೆನ್ನಾಗಿದೆಯಂತೆ.
ಅವರು ಇವತ್ತು ನಾಷ್ಟಕ್ಕೆ ಬಂದಿದ್ದಾರೆ, ಅವ್ರನ್ನ ಕೇಳೋಣ ರಿವ್ಯೂ. ಇವತ್ತು ವಾಂಗಿಬಾತ್ ತಿಂತಾ ಇದ್ದಾರೆ, ತುಂಬಾ ಅಪರೂಪಕ್ಕೆ ಬಂದಿದ್ದಾರೆ. ಅಲ್ಲ ನಾಗೇಂದ್ರ ಅವರೇ,
ಹಾಂ, ಹೇಳು ಹೇಳು ಮಗ.
ಹೇಗಿದೆ ವಾಂಗಿಬಾತ್?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ಹೌದು, ತುಂಬ ಚೆನ್ನಾಗಿದೆ.
ಓಕೆ.